ಇನ್ನು ಸರ್ ಇನ್ನ ಯಾರನ್ನ ಇದ್ರೆ ನೀವು ಹತ್ತಂಗಿದ್ರೆ ಹತ್ತಿ, ಇನ್ನು ಯಾರನ್ನ ಇದ್ರೆ ಕರೀರಿ. ಎಷ್ಟು ಜನ ಬೇಕಾದ್ರೆ ಹತ್ತು ಬಿಡ್ಲಿ ಸರ್, ಅದು ಮುರಿದು ಬಿಡ್ಲಿ ಸರ್ ಸೋಫಾ. ಆ ಸೋಫಾ ಏನೋ ಬ್ರೇಕ್ ಆಗ್ಬಿಟ್ರೆ ಇವತ್ತು ನಿಮ್ಮ ಮನೆಗೆ ನಾನು ಸೋಫಾ ಒಂದು ಫ್ರೀ ಕೊಡ್ತೀನಿ ಸರ್.
ಸರ್, ಕ್ವಾಲಿಟಿ ಹೇಗಿರುತ್ತೆ ತೋರಿಸ್ತೀನಿ ಅಂತ ಹೇಳಿದ್ರಲ್ಲ ಸರ್, ತೋರಿಸಿ ಸರ್.
ಸರ್ ಬನ್ನಿ ಸರ್, ಒಂದು ನಿಮಿಷ ಬನ್ನಿ ಅವರೇ ಹುಡುಗರೆ ಬನ್ನಿ ಇಲ್ಲ ಒಂದು ನಿಮಿಷ. ಕ್ವಾಲಿಟಿ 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 ಅಂತ ಕೇಳ್ತಾ ಇದ್ರಲ್ಲ ಸರ್, ಕ್ವಾಲಿಟಿ ನಾನು ಹೇಳಿದ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ.
ಹೌದು,
ಇಲ್ಲಿ ನಮ್ಮ ಹುಡುಗರು ಎಷ್ಟು ಜನ ಇದಾರೆ ಅಷ್ಟು ಜನ ಇಲ್ಲಿ ಅದ್ರ ಮೇಲೆ ಹಚ್ಚಿದ್ದೀನಿ. ಜಂಪ್ ಮಾಡಿ ಅವ್ರೆ, ಎಷ್ಟಾಗ್ತದೆ ಪೂರ್ತಿ ಜಂಪ್ ಮಾಡಿ. ಏನೇ ನಾನು ಹತ್ತೀನಿ ಇದ್ರ ಮೇಲೆ, ಜಂಪ್ ಮಾಡಿ, ಫುಲ್ ಮಾಡಿ, ಫುಲ್ ಮಾಡಿ, ಫುಲ್ ಇನ್ನೂ ಹೈಟ್ಗೆ ಎಷ್ಟಾಗ್ತದೆ ಜಂಪ್ ಮಾಡಿ ಮಾಡಿ.
ಓಕೆ.
1 2 3 jump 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 ಮಾಡಿ ಮಾಡಿ. ಇನ್ನು ಸರ್ ಇನ್ನ ಯಾರನ್ನ ಇದ್ರೆ ನೀವು ಹತ್ತಂಗಿದ್ರೆ ಹತ್ತಿ, ಇನ್ನು ಯಾರನ್ನ ಇದ್ರೆ ಕರೀರಿ. ಎಷ್ಟು ಜನ ಬೇಕಾದ್ರೆ ಹತ್ತು ಬಿಡ್ಲಿ ಸರ್, ಅದು ಮುರಿದು ಬಿಡ್ಲಿ ಸರ್ ಸೋಫಾ. ಆ ಸೋಫಾ ಏನೋ ಬ್ರೇಕ್ ಆಗ್ಬಿಟ್ರೆ ಇವತ್ತು ನಿಮ್ಮ ಮನೆಗೆ ನಾನು ಸೋಫಾ ಒಂದು ಫ್ರೀ ಕೊಡ್ತೀನಿ ಸರ್.
ಇದೊಂದು ಸೋಫಾನೇ ಮಾತ್ರನೇ ಈ ಥರ ಕ್ವಾಲಿಟಿನಾ ಸರ್, ಇಲ್ಲ ಎಲ್ಲನೂ?
ಸರ್ ಇಲ್ಲ ಇಲ್ಲ, ಒಂದೇ ಸೋಫಾ ಅಲ್ಲ, ನಿಮ್ಗೆ ಯಾವ ಸೋಫಾ ಬೇಕಾದ್ರೂ ಬನ್ನಿ ಅವರೇ, ಒಂದು ನಿಮಿಷ ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಕಮ್ ಕಮ್, ಇಲ್ಲಿ ಬನ್ನಿ ಬನ್ನಿ ಬನ್ನಿ. ಒಂದೇ ಸೋಫಾ ಅಲ್ಲ ಸರ್, ಯಾವ ಸೋಫಾ ಬೇಕಾದ್ರೆ ಎಲ್ಲ ಸೋಫಾ ಮೇಲೂ ತೋರಿಸ್ತೀನಿ.
ಓಕೆ ಸರ್. ಹ್ಞೂ ಹ್ಞೂ
ಬನ್ನಿ ಅತ್ತೆ, ಅತ್ತೆ ಅವ್ರೆ ಬನ್ನಿ ಬನ್ನಿ, ಇಲ್ಲಿ ಬನ್ನಿ ಅವರ, ಏ ಆವಿದಾರೆ ಬನ್ನಿ ಇಲ್ಲಿ ಅತ್ತೆ, ಅತ್ತೆ ಹ್ಯಾಂಡಲ್ ಮೇಲೆ ಅತ್ತೆ ಮಾಡಿ, ಹತ್ರಿ ಅತ್ತೆ, ನೀವು ಸೀಟ್ ಮೇಲೆ ಹೋಗಿ ಇವ್ರೆ ಮಾಡಿ. ಹತ್ರಿ ಸರ್. ಯಾವ ಸೋಫಾ ನಮ್ಮ ಅಂಗಡಿನಲ್ಲಿ ಇಷ್ಟು ಸೋಫಾ ಇದಾವಲ್ಲ, ನೀವು ಯಾವ್ದ್ರ ಮ್ಯಾಗ ಬೇಕಾದ್ರೆ ಹೇಳಿ, ಎಲ್ಲಾದ್ರ ಮೇಲೆ ಇದೇ ಥರ ಮಾಡಿಸ್ತೀನಿ ಸರ್. ಸೋಫಾ ಹಿಂದೆಯಿಂದ ಓಪನ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಏನು ಮೆಟೀರಿಯಲ್ ಹಾಕಿದ್ದೀನಿ ಅಂತ, ಅಷ್ಟು ಗ್ಯಾರಂಟಿ ಇದೆ ಆ ಮೆಟೀರಿಯಲ್ ಮೇಲೆ ನನಗೆ.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಸೊ ನೀವು ನೋಡ್ತಾ ಇರ್ಬೋದು, ಇವತ್ತು ನಾನು ಬಂದಿರುವಂಥ ಈ ಶೋರೂಮ್ ಯಾವ್ದಪ್ಪ ಇದೆ ಅಂದರೆ ಹೆಮ್ಮೆಯ ಕನ್ನಡಿಗನ ಒಂದು ಶೋರೂಮ್ ಅಂತ ಹೇಳ್ಬೋದು.
ಜೈ ಶ್ರೀರಾಮ್. ನಮ್ದು ಆ್ಯಕ್ಚುಲಿ ಇದು furniture studio ಅಂತ. ಇದು ಬಂದು ಹೊಸ ಹೊಸ ಬ್ರ್ಯಾಂಚ್ ಆಗಿರೋದು ಇಲ್ಲಿ ಬಾನಸವಾಡಿ ಔಟರ್ ರಿಂಗ್ ರೋಡಲ್ಲಿ ಇದು ಹೊಸ ಬ್ರ್ಯಾಂಚ್. ನಮ್ದು ಆ್ಯಕ್ಚುಲಿ ಇನ್ನೊಂದು ಬ್ರ್ಯಾಂಚ್ ಇದೆ ಆಪಲ್ವುಡ್ ಫರ್ನಿಚರ್ ಅಂತ, ಅದು Sarjapur road, Sarjapur main road, ದೊಮ್ಮಸಂದ್ರದಲ್ಲಿದೆ. ಇದು ಹೊಸ ಬ್ರ್ಯಾಂಚ್ ಆಗಿರೋದ್ರಿಂದ ಆ್ಯಕ್ಚುಲಿ ನಾವು ಈ ಫೀಲ್ಡಿಗೆ ನಾವು ಹೊಸಬ್ರಲ್ಲ, ನಾವು 18 ವರ್ಷದಿಂದ ಮಾಡ್ಕೊಂಬಂದಿರೋ ಫೀಲ್ಡ್ ಇದು. ಬಟ್ ನಾನು ಒಂದು ಹೇಳೋದೇನೆಂದರೆ, ನಮ್ಮದ್ರಲ್ಲಿ ಕ್ವಾಲಿಟಿ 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 ಕ್ವಾಲಿಟಿ. ನೀವು ಯಾವ ಬ್ರ್ಯಾಂಚ್ಗಾದರೂ ಬನ್ನಿ, ನಿಮ್ಗೆ ಯಾವ್ದು ಹತ್ರ ಇದೆ ನಾನು ಎರಡು ಲೊಕೇಶನ್ ಕಳಿಸ್ತೀನಿ, ನೀವು ಯಾವ ಬ್ರ್ಯಾಂಚ್ಗಾದರೂ ಬನ್ನಿ. ನಮ್ಮದ್ರಲ್ಲಿ ಕ್ವಾಲಿಟಿ ಬೇಕಂತ ಹೇಳಿದ್ರೆ ನಮ್ಮ ಗಂಟ ಬನ್ನಿ, ಖಂಡಿತ ನಾವು ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಲ್ಲ. ಕ್ವಾಲಿಟಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕಸ್ಟಮೈಸ್ ಇದೆ, ನಾವೇ ಮಾಡಿಕೊಡ್ತೀವಿ, ಓಕೆನಾ. ಪ್ಲಸ್ EMI ಫೆಸಿಲಿಟಿನೂ ನಮ್ಮ ಹತ್ರ ಇದೆ
ಸರ್. ಇವಾಗೆಲ್ಲ ಪ್ರೈಸಸ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇವೆಲ್ಲ?
ಸರ್. ನಮ್ಮದು ಫುಲ್ ಸೆಟ್ ಒಂದು 3 1 1, 3 + 1 + 1 28,000ದಿಂದ ಸ್ಟಾರ್ಟಿಂಗ್ ಇದೆ.
ಓಕೆ ಓಕೆ.
ಬಟ್ ಅವ್ರ ಕಸ್ಟಮೈಸ್ ಏನಿದೆ, 3 ಸೀಟ್ರ್ ಬೇಕಾ, 3 1 1 ಬೇಕಾ, ಇಲ್ಲ ಇನ್ನೂ ಆ್ಯಡ್ ಮಾಡಬೇಕಾ, ಇಲ್ಲ ಕ್ಲಾತ್ ಏನಿದೆ, ಕುಷನ್ ಏನಿದೆ, ಅದ್ರ ಮೇಲೆ ರೇಟ್ಗಳು ಡಿಫ್ರೆನ್ಸ್ ಆಗ್ತದೆ.
ಹ್ಞೂ
ಬಟ್ ನಾನು ಕಸ್ಟಮರ್ಗೆ ಮತ್ತೆ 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 ರಿಕ್ವೆಸ್ಟ್ ಮಾಡ್ತೀನಿ, ಫೋನ್ಗಳಲ್ಲಿ ಕೇಳಿ ನೀವು ಇದು ಮಾಡೋದಕ್ಕಿಂತ ಒಂದು ಸರಿ ಅಂಗಡಿಗೆ ಬಂದು ಕ್ವಾಲಿಟಿ ಚೆಕ್ ಮಾಡಿ.
ನೀವು ನಾನು ಹೇಳೋದಕ್ಕಿಂತ ನೀವು ಒಂದ್ಸರಿ ಬಂದು ಕ್ವಾಲಿಟಿ ಚೆಕ್ ಮಾಡ್ಬಿಟ್ಟು ಡೈರೆಕ್ಟ್ ತಗೊಂಡೋದ್ರೆ ಬೆಟ್ರು ಅಂತ. ಕಸ್ಟಮೈಸ್ ಇದೆ, ನಿಮ್ಗೆ ಹೆಂಗ್ ಬೇಕೋ ನಿಮ್ಮ ಮನೆ ಇಂಟೀರಿಯರ್ ತಕ್ಕ ನಾವು ಮಾಡ್ಕೊಡ್ತೀವಿ. ನಿಮ್ಗೆ ಏನು ಕ್ವಾಲಿಟಿ ಬೇಕು, ನಾವು ಇದಕ್ಕೆ ನಾನು ಎಕ್ಸಾಂಪಲ್ ಹೇಳೋದು, 40 ಡೆನ್ಸಿಟಿ ಹಾಕಿ, ನಿಮ್ಗೆ 32 ಬೇಕಾ, ಸಾಫ್ಟ್ ಬೇಕಾ, ಹಾರ್ಡ್ ಬೇಕಾ, ಇನ್ನೂ ಡೆನ್ಸಿಟಿ 50 ಬೇಕಾ, ನಿಮ್ಗೆ ಎಷ್ಟು ವರ್ಷ ಲೈಫ್ ನೋಡ್ತಾ ಇದ್ದೀರಾ, ನಿಮ್ಗೆ ಯಾವ ಥರ ರೆಗ್ಜಿನ್ ಬೇಕಾ, ಲೆದರ್ ಬೇಕಾ, ಬಟ್ಟೆ ಬೇಕಾ, ಯಾವ ಥರ ಬೇಕಾದ್ರೂ ಆಪ್ಷನ್ ನಮ್ಮ ಹತ್ರ ಇದೆ.
ಓಕೆ
ಅದರಿಂದ ಕಸ್ಟಮರ್ ದಯವಿಟ್ಟು ಇಲ್ಲೇ ಬಂದು ಒಂದು ಸರಿ ಕೂತ್ ನೀವು ಕಂಫರ್ಟ್ ನೋಡಿ, ಅದ್ರ ಮೇಲೆ ನಿಮ್ಗೆ ಸೈಜ್ ನಿಮ್ಗೆ ಏನೋ ಗೊತ್ತಾಗ್ಲಿಲ್ಲ ಮನೆಯಲ್ಲಿ ಸೈಜ್ ಅಂದ್ರೆ ನಾವೇ ಕಳಿಸ್ಕೊಟ್ಟು ಮನೆಯಲ್ಲಿ ಮೆಜರ್ಮೆಂಟು ನಾವೇ ತಗೊಂಡು ಅದಕ್ಕೆ ತಕ್ಕಾಗಿ ನಾವು ಮಾಡ್ಕೊಡ್ತೀವಿ.
ಓಕೆ, ಮತ್ತೆ ಕ್ವಾಲಿಟಿ ಅಂತಿದೆಯಲ್ಲ ಸರ್, ಯಾವ ರೀತಿ ನಿಮ್ಮದು ಕ್ವಾಲಿಟಿ ಇದೆ ತೋರಿಸಿ ಸರ್.
ಸರ್. ಕ್ವಾಲಿಟಿ ಅಂದ್ರೆ ಬಯಲು ಹೇಳಿದ್ರೆ ಚೆನ್ನಾಗಿರಲ್ಲ, ನಾನು ತೋರಿಸ್ತೀನಿ ಬನ್ನಿ ಸರ್, ಬನ್ನಿ.
ಓಕೆ ಸರ್. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಸೊ ನೀವು ನೋಡ್ತಾ ಇರ್ಬೋದು, ಇವತ್ತು ನಾನು ಬಂದಿರುವಂತ ಈ ಶೋರೂಮ್ ಯಾವ್ದಪ್ಪ ಇದೆ ಅಂದ್ರೆ ಹೆಮ್ಮೆಯ ಕನ್ನಡಿಗನ ಒಂದು ಶೋರೂಮ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಫರ್ನಿಚರ್ಗಳು ಕೂಡ ಸಿಗುತ್ತೆ, ಅದು ಕೂಡ ಎಕ್ಸಲೆಂಟ್ ಕ್ವಾಲಿಟಿಲಿ ನಿಮಗೆ ಕಾಂಪ್ರಮೈಸ್ ಇರೋದಿಲ್ಲ. ಪ್ರೈಸಲ್ಲೂ ಅಷ್ಟೇ, ಕಾಸಿಗೆ ತಕ್ಕಂಗೆ ಕಜ್ಜಾಯ, ಕ್ವಾಲಿಟಿ ಕೂಡ ಅದೇ ರೀತಿ ಇರುತ್ತೆ. ಪ್ರೈಸ್ ನೀವೇನ್ ಕೊಡ್ತೀರಾ ಸೊ ಅದೇ ಪ್ರೈಸ್ಗೆ ಕೂಡ ನಿಮಗೆ ಕ್ವಾಲಿಟಿ ಕೂಡ ಸಿಗುತ್ತೆ, ವಿತ್ ವಾರಂಟಿ ಕೂಡ ಇರುತ್ತೆ ಅಲ್ವಾ ಸರ್?
ಹೌದು ಸರ್, ಪ್ರತಿಯೊಂದು ಐಟಮ್ಗೂ ವಾರಂಟಿ ಕೊಡ್ತೀವಿ.
ಪ್ರತಿಯೊಂದು
ಪ್ರತಿಯೊಂದು ಐಟಮ್ಗೂ ವಾರಂಟಿ ನಮ್ಮದ್ರಲ್ಲಿ ಪ್ರತಿಯೊಂದು ಐಟಮ್ಗೂ ವಾರಂಟಿ ಇದೆ. ಬಟ್ ನೀವು ಯಾವ ಥರ ಮೆಟೀರಿಯಲ್ ತಗೊಂತೀರಾ ಅದ್ರ ಮೇಲೆ ವಾರಂಟಿ. ನಾವು ಇಷ್ಟೇ ವರ್ಷ ಅಂತ ನೀವು ಬಂದು ಹೇಳಿದ್ಮೇಲೆ ನಾನು ಹೇಳ್ತೀನಿ, ಇದು ನೀವು ಇಷ್ಟು ವರ್ಷ ಬರ್ತದೆ, ಇಷ್ಟು ವರ್ಷ ಇದಕ್ಕೆ ವಾರಂಟಿ ಕೊಡ್ತೀವಿ. ಯಾಕಂದ್ರೆ ನೀವು ಏನು ಮೆಟೀರಿಯಲ್ ಹಾಕ್ಸ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ವಾರಂಟಿ.
ಓಕೆ, ಯಾವ ರೀತಿ ಅವರು ಇದು ಮಾಡ್ಕೋತಾರೆ ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಕಸ್ಟಮೈಸ್ ಮೇಲೆ ಇದಾಗುತ್ತೆ ಸರ್.
ಹೌದು, ಖಂಡಿತ ಹೌದು
ಮತ್ತೆ ನಿಮ್ಮ ಹತ್ರ ಯಾವ ರೀತಿ ವೆರೈಟಿಗಳು ಸಿಗುತ್ತೆ ಸರ್ ಈಗ ಸೋಫಾ ಅಂತ ಹೇಳೋದಾದ್ರೇನೆ?
ಸರ್. ಸೋಫಾನಲ್ಲಿ ಇವಾಗ ಒಂದೊಂದು ಮನೆಗೆ, ಯಾಕಂದ್ರೆ ಇವಾಗ ಕೆಲವು ಮನೆಗೆ ಕಾರ್ನರ್ ಸೋಫಾ ಹಾಕ್ತಾರೆ.
ಓಕೆ
ಎಕ್ಸಾಂಪಲ್ ಕಾರ್ನರ್ ಸೋಫಾ ತೋರಿಸಿ sir. Corner sofa,
okay, corner sofa.
Corner sofa ಇದರಲ್ಲಿ ಸುಮಾರು ಮಾಡಲ್ಸ್ ಇದೆ, ಸುಮಾರು Models ಇದೆ.
Okay sir.
ಎಕ್ಸಾಂಪಲ್ ಇದರಲ್ಲಿ ಅಡ್ಜಸ್ಟೇಬಲ್ ಹೆಡ್ರೆಸ್ಟ್ ಇದೆ, ಓಕೆನಾ?
Okay.
ಎಲ್ಲ ಈ ಟೀಪಾಗಿ ತೋರಿಸಿ ಸರ್. ಈ ಟಕ ಡಿಸೈನ್ ಅಂತೀವಿ, ಫುಲ್ಲು ಕ್ವಿಲ್ಟಿಂಗ್ ಆಗಿರ್ತದೆ ಸೋಫಾ.
ಓಕೆ,
ಇದರಲ್ಲಿ ಏನಂದ್ರೆ ಎಲ್ಲರೂ 4 ಇಂಚ್ ಕುಷನ್ ಹಾಕ್ತವೆ, ನಾವು 6 ಇಂಚ್ ಕುಷನ್ ಹಾಕಿದೀವಿ. ಇದಕ್ಕೆ 6 ಇಂಚ್ ಕುಷನ್ ಹಾಕಿದೀವಿ ವಿತ್ ಡೆನ್ಸಿಟಿ, 40 ಡೆನ್ಸಿಟಿ ಹಾಕಿದೀವಿ.
6 ಇಂಚು. ಓಕೆ.
ಅದರಲ್ಲೂ ಚೇಂಜಸ್ ಕಸ್ಟಮರ್ಗೆ ಏನು ಬೇಕು, 50 ಬೇಕಾ, 32 ಬೇಕಾ, ಸಾಫ್ಟ್ ಬೇಕಾ, ಹಾರ್ಡ್ ಬೇಕಾ, ರೆಕ್ರಾನ್ ಯಾವ ಥರ ಹಾಕಬೇಕು, ಪ್ರತಿಯೊಂದು ಅವ್ರು ಯಾವ ಥರ ಕೇಳ್ತೀರೋ ಅವ್ರಿಗೆ ಇನ್ನು ಸ್ವಲ್ಪ ಹೈಟ್ ಬೇಕು, ಇನ್ನು ಸ್ವಲ್ಪ ಲೆಂತ್ ಬೇಕು, ಇಲ್ಲ ಇನ್ನು ಸ್ವಲ್ಪ ಕಡಿಮೆ ಬೇಕು, ಅವ್ರ ಸೈಜಿಗೆ ತಕ್ಕಾಗಿ ನಾವು ಮಾಡ್ಕೊಡ್ತೀವಿ.
ಓಕೆ, ಇದೆಲ್ಲ ವಿತ್ ಹೆಡ್ರೆಸ್ಟ್ ಇರುತ್ತೆ, ಕಂಫರ್ಟ್ ಕೂಡ ಚೆನ್ನಾಗಿರುತ್ತೆ.
ಹೌದು, ಕಂಫರ್ಟ್ ಕರೆಕ್ಟಾಗಿರ್ತದೆ. ಇದರಲ್ಲಿ ಕನ್ಸೋಲ್ ಇದೆ. ಪ್ಲಸ್ ಇಲ್ಲಿ ಹಾಕಿ ಸರ್, ಇಲ್ಲಿ ನೋಡಿ ಇದೆಯಲ್ಲ, ಅದಕ್ಕೆ ಇಲ್ಲೆರಡು ಕಪ್ಪು, ಇಲ್ಲೆರಡು ಕಪ್ಪು, ಇಲ್ಲಿ 6 ಕಪ್ಪು ಪ್ಲಸ್ ಕನ್ಸೋಲ್ ಸ್ಟೋರೇಜ್ ಬರ್ತದೆ ಇದ್ರೊಳಗಡೆ.
ಓಕೆ. Okay, with storage.
ಇದು ತೋರಿಸಿ ಸರ್, ವಿತ್ ಸ್ಟೋರೇಜು. ಪ್ರತಿಯೊಂದು ಸೋಫಾನು ಡಿಫ್ರೆಂಟ್ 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 ಇದೆ, ಒಂದೇ ಮಾಡಲ್ ಇಲ್ಲ.
Okay.
ಪ್ರತಿಯೊಂದು ಸೋಫಾನು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಆಕ್ಚುಲಿ ನಮ್ಮದೇ ಫ್ಯಾಕ್ಟ್ರಿಗಳಿರೋದ್ರಿಂದ, ನಮ್ಮದೇ ವೇರ್ ಹೌಸ್ ಇರೋದ್ರಿಂದ ನಾವು ಸ್ಟಾಕಲ್ಲೂ ತುಂಬಾನೇ ಇಟ್ಟಿರ್ತೀವಿ. ಇವಾಗ ನಾ ಎಕ್ಸಾಂಪಲ್ ಇಲ್ಲೊಂದು ನನ್ನ ಪ್ರಕಾರ ಒಂದು 60-70 ಸೋಫಾ ಇದೆ. ನಮ್ಮ ದೊಡ್ಡ ಶೋರೂಮ್ ಇದೆ ಆಕ್ಚುಲಿ, 8500 ಸ್ಕ್ವೇರ್ ಫೀಟಲ್ಲಿ ಇರೋ ಶೋರೂಮ್ ಇದು, ಓಕೆನಾ?
ಓಕೆ ಓಕೆ, ಹಾಂ ಹಾಂ.
ಇಲ್ಲೂ ಇಟ್ಟಿದ್ದೀವಿ. ಇನ್ನೂ ಬೇಕಂದ್ರೆ ವೇರ್ ಹೌಸಲ್ಲಿ ಇದೆ, ನಮ್ಮದೇ ಫ್ಯಾಕ್ಟ್ರಿ ಇದೆ, ಮತ್ತೆ ಬೇರೆ ಬ್ರಾಂಚ್ ಇದೆ.
ಆಯ್ತಾ? ನಾವು ಬೇರೆ ಬೇರೆ ಕಡೆ ಬೇರೆ ಬೇರೆ ಸೋಫಾಗಳು, ಬೇರೆ ಬೇರೆ ಮಾಡಲ್ಸು, ಬೇರೆ ಬೇರೆ ಕ್ವಾಲಿಟಿ ಎಲ್ಲ ಚೇಂಜಸ್ ಇಟ್ಟಿದೀವಿ. ಬಟ್ ಕಸ್ಟಮರ್ಗೆ ಯಾವ ತರ ಕೇಳ್ತಾರೋ, ಕಸ್ಟಮರ್ಗೆ ಅವ್ರು ಯಾವ್ದನ್ನ ಕೇಳಿ ಪ್ರತಿಯೊಂದು ನಾವು ಇದನ್ನ ಈ ತರ ಮಾಡಲ್ಲ ಅಂತ ಹೇಳಲ್ಲ, ಬಟ್ ಈ ತರ ಎಕ್ಸ್ಪ್ಲೈನ್ ಮಾಡ್ತೀವಿ.
ಓಕೆ.
ಈ ತರ ಮಾಡಿದ್ರೆ ಎಷ್ಟು ವರ್ಷ ಬರ್ಬೋದು, ಇನ್ನೂ ಒರಿಜಿನಾಲಿಟಿ ಬೇಕು, ಇನ್ನೂ ಒರಿಜಿನಲ್. ಸರ್, ನಾನು ಅವ್ರಿಗೇನಾನ ಕಸ್ಟಮರ್ ಇಷ್ಟ ಆಗ್ಬಿಟ್ರೆ ಅವ್ರ ಕಸ್ಟಮರ್ಗೆ ಬೇಜಾರಾಗಿ ಸೋಪನ್ ಬಿಸಾಡ್ಬೇಕು, ಅಷ್ಟು ವಾರಂಟಿ ಕೊಡ್ತೀನಿ. ಅಂದ್ರೆ ಅಷ್ಟು ದಿವಸ ಬರ್ಬೇಕು ಸೋಪ್, ಆ ಥರ ಮಾಡ್ಕೊಡ್ತೀನಿ.
ವಾರಂಟಿ.
ಅವ್ರಿಗೆ ಬೇಜಾರಾಗಿ ಬಿಸಾಡ್ಬೇಕು, ಅಷ್ಟು ಆ ಮಟ್ಟಕ್ಕೆ ನಾವು ಮಾಡ್ಕೊಡ್ತೀವಿ.
ಓಕೆ, ಬೇಜಾರಾಗಿ ಬಿಸಾಡೋ ಮಟ್ಟಿಗೆ ಇರುತ್ತೆ. <laughs>
ನಾವು ಕ್ವಾಲಿಟಿನಲ್ಲಿ ಮಾತ್ರ ಸರ್ ಮತ್ತೆ ಮತ್ತೆ ಹೇಳ್ತೀನಿ, ನೋ ಕಾಂಪ್ರಮೈಸ್. ಕಾಂಪ್ರಮೈಸ್ ಅನ್ನೋದೇ ಇಲ್ಲ. Quality, quality, quality sir.
Okay, ಅದು ಕೂಡ ಕಲರು ಕೂಡ ಸಿಗುತ್ತೆ ಆಪ್ಷನ್ಸ್ ಎಲ್ಲ sir.
Colours option ಒಂದು ಪ್ರತಿಯೊಂದು ಸೋಫಾಗೆ, ಈ ಸೋಫಾಗೆ ಎಕ್ಸಾಂಪಲ್ 600 ಕಲರ್ ಆಪ್ಷನ್ ಇದೆ. 600 Colour option ಇದೆ.
600 colours.
ನಿಮ್ಗೆ ಯಾವ್ದು ಬೇಕಾದ್ರೂ ಕೊಡ್ತೀವಿ.
Okay.
ಪ್ರತಿಯೊಂದು ಸೋಫಾಗೂ ಹಂಗೆ ಆಪ್ಷನ್ ಇಟ್ಟಿದ್ದೀವಿ. ನಿಮ್ಗೆ ಯಾವ್ದು ಬೇಕು, ನಿಮ್ಮ ಮನೆ ಇಂಟೀರಿಯರ್ಗೆ ತಕ್ಕ, ನಿಮ್ಮ ಮನೆ ಕಲರ್ಗೆ ತಕ್ಕ ಯಾವ ಥರ ಬೇಕೋ ನಾವು ಮಾಡ್ಕೊಡ್ತೀವಿ ಸರ್.
ಓಕೆ, ಮತ್ತೆ ಸರ್ ವಿಡಿಯೋ ನೋಡೋರು ಎಲ್ಲರೂ ಬೆಂಗಳೂರವರೇ ಇರೋದಿಲ್ಲ ಸರ್, ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದನೂ ಕೂಡ ನೋಡ್ತಾರೆ ಅಲ್ವಾ? ಸೊ ಡೆಲಿವರಿ ಕೂಡ ಇರುತ್ತಾ ಸರ್ ಅವ್ರಿಗೆ?
ಸರ್ ಖಂಡಿತ ಇರ್ತದೆ. ಬೆಂಗಳೂರಲ್ಲಿ ಅಂದರೆ ಇಡೀ ಬೆಂಗಳೂರು,
ಹ್ಞೂ ಹ್ಞೂ
ಟೋಟಲಿ ಬೆಂಗಳೂರು ಏನಿದೆಯೋ pre delivery, pre transportation, ಓಕೆನಾ?
okay.
ಅಂದರೆ ಹುಡುಗರು ಏನಾದ್ರು ಬರ್ತಾರೆ, ಅವ್ರಿಗೆ ಏನಾದ್ರು ಸ್ವಲ್ಪ ಪೇ ಮಾಡಿ ಲೇಬರ್ಗೆ ಅವರ ಮೇಲೆ ಇಡೋಕ್ಕೆ, ಕೆಳಗಡೆ ಇಡೋಕ್ಕೆ, ಪ್ಯಾಕಿಂಗ್ ಮಾಡೋದು ಅಷ್ಟು ಬಿಟ್ಟರೆ ಇಲ್ಲಿಂದ ಇವಾಗ ನಾನು ಹೇಳೋದು 10 ಕಿಲೋಮೀಟ್ರ್ ಇದೆ, 5 ಕಿಲೋಮೀಟ್ರ್ ಇದೆ, 30 ಕಿಲೋಮೀಟ್ರ್ ಇದೆ, 40, ಇಡೀ ಬೆಂಗಳೂರು ಅದು ಎಷ್ಟು ಕಿಲೋಮೀಟ್ರ್ ಅನ್ನೋ ಇರಲಿ.
ಹ್ಞೂ ಹ್ಞೂ
ನಾವು ಅವ್ರು ಹೇಳೋದು ನಾವು ಒಂದೇ ಸೋಫಾ ತಗೊಂಡಿದ್ವಿ, ಒಂದೇ ಕಾಟ್ ತಗೊಂಡಿದ್ವಿ, ಡೆಲಿವರಿ ಕೊಡಲ್ಲ, ಆ ಥರ ಇಲ್ಲ.
ಹ್ಞೂ ಹ್ಞೂ
ಫ್ರೀ ಆಫ್ ಟ್ರಾನ್ಸ್ಪೋರ್ಟೇಷನ್ ಇಡೀ ಬೆಂಗಳೂರು ನಾವು ಡೆಲಿವರಿ ಮಾಡ್ಕೊಡ್ತೀವಿ.
ಓಕೆ.
ನಮ್ಮದೇ ವೆಹಿಕಲ್ಸ್ ಇರೋದ್ರಿಂದ ಔಟ್ಸೈಡ್ ಇನ್ ಕೇಸ್ ದಾವಣಗೆರೆಯಿಂದ ಬಂದರು, ಚಿಕ್ಕಮಂಗ್ಳೂರಿಂದ ಬಂದರು, ಶಿವಮೊಗ್ಗದಿಂದ ಬಂದರು, ಎಲ್ಲನ ಬರಲಿ, ಇಡೀ ಕರ್ನಾಟಕದಲ್ಲಿ ಎಲ್ಲನ ಬರಲಿ, ರೀಸನೇಬಲ್ ರೇಟಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಿ ನಾವು ಡೆಲಿವರಿ ಮಾಡಿಸ್ಕೊಡ್ತೀವಿ.
ಹ್ಞೂ ಓಕೆ, ರೀಸನಬಲ್ ಪ್ರೈಸಸಲ್ಲಿ ಇರುತ್ತೆ.
ಖಂಡಿತ ಸರ್.
ಓಕೆ, ಮತ್ತೆ ಸರ್ ಈಗ ಈ ಸೋಫಾ ಎಲ್ಲ ಇದೆಲ್ಲ ಯಾವ ರೀತಿ ಸರ್ ವೆರೈಟಿಗಳು ಇವೆಲ್ಲ ಕೂಡ?
ನೋಡಿಸಿ ಸರ್, ನೋಡಿಸಿ. ನೀವು ಒಂದ್ಸರಿ ಕೂತ್ಕೊಂಡು ಸರ್, ಒಂದ್ಸರಿ ಕೂತ್ಕೊಂಡು ಕಂಫರ್ಟ್ ನೋಡಿ ಸರ್. ನಾನು ಕೂತ್ಕೊಳ್ಳೋದಕ್ಕೆ ನೀವು ನೋಡಿ, ಇನ್ನು ಬ್ಯಾಕ್ ಹೋಗಿ.
Okay sir. <laughs> Okay Raj.
I back sofa ಅಂತೀವಿ ಇದು. I back double ಕಲರಲ್ಲಿ ಮಾಡಿದ್ದೀವಿ.
Okay. ಹ್ಞೂ ಹ್ಞೂ
ತಲೆ ನೀವರ್ಗಿ ಸರ್, ತಲೆ ಯಾಕಂದ್ರೆ ತಲೆ ಹೈಟ್ಗೆ ಕಂಫರ್ಟ್ನ ಇನ್ ಕೇಸ್ ನೀವೇನಾದರೂ ಇವಾಗ ಆಚೆಯಿಂದ ಬಂದಿರ್ತೀರಾ, ಟಿವಿ ಹಾಕ್ಕೊಂಡು ಟಿವಿ ನೋಡ್ತಾ ಇದ್ರ ಮೇಲೆ ಕೂತಿದ್ದೀರಾ ಅಂದ್ರೆ ನೀವು ಟಿವಿನ ಮರ್ತೋಗಿರ್ತೀರ, ಇದ್ರ ಮೇಲೆ ನಿದ್ದೆ ಮಾಡ್ಬಿಟ್ಟಿರ್ತೀರ.
ಓಕೆ. ಹೌದು. ಓಕೆ.
ಆ ಥರ ಕಂಫರ್ಟ್ ಇದೆ ಸೋಫಾಗಳಲ್ಲಿ.
ಇಲ್ಲ, ಆ್ಯಕ್ಚುಲಿ ಇವಾಗ ನನಗೆ ನಿದ್ರೆ ಬಂದ್ಬಿಡ್ತು, ನೈಟ್ ಶಿಫ್ಟ್ ಬೇರೆ ಮುಗಿಸ್ಕೊಂಡ್ ಬಂದಿದ್ದೀವಿ. ಸೊ ಬೇಡ ಬಿಡಿ, ವಿಡಿಯೋ ಮಾಡಬೇಕು. ಸೊ ಇದಕ್ಕೆಲ್ಲ ಏನಾದರೂ ನೇಮ್ ಇದೆಯಾ ಸರ್?
ಹೌದು, ಪ್ರತಿಯೊಂದು ಸೋಫಾಗೂ ನಾವು ಮಾಡಲ್ಸ್ ಇಟ್ಕೊಂಡಿದೀವಿ.
ಓಕೆ.
ಇದಕ್ಕೆ ಇವಾಗ ಎಕ್ಸಾಂಪಲ್ ಇದಕ್ಕೆ ಡಬಲ್ ಪಟ್ಟಿ ಮಾಡಲ್ ಅಂತೀವಿ. ಅದಕ್ಕೆ ಯಾಕಂದ್ರೆ ಕಸ್ಟಮರ್ಗೆ ಇವಾಗ ನಾವು ಬಿಲ್ಲಲ್ಲಿ ನಮ್ಗೆ ಗೊತ್ತಾಗಬೇಕಲ್ಲ, ನಾವು ಬರ್ದಾಗ ಕಸ್ಟಮರ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಮಾಡಲ್ ನೇಮ್ ನಮಗೆ ಗೊತ್ತಾದ್ರೆ ನಾವು ಫ್ಯಾಕ್ಟ್ರಿಯಲ್ಲಿ ಆರ್ಡರ್ ಕೊಟ್ಟು ನಾವು ಮಾಡೋಕೆ ನಮ್ಗೆ ಈಸಿ ಆಗೋದು.
ಹೌದೌದು. ಹ್ಞೂ ಹ್ಞೂ
ಅದಕ್ಕಾಗಿ ಪ್ರತಿಯೊಂದು ಮಾಡಲ್ಗೂ ಒಂದೊಂದು ನೇಮ್ ಇಟ್ಕೊಂಡಿದ್ದೀವಿ, ಅದನ್ನ ನಾವು ಮಾಡ್ಕೊಡ್ತೀವಿ ಸರ್.
ಓಕೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ವೆರೈಟೀಸ್ ಇರುತ್ತೆ, ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇರುತ್ತೆ, ಮತ್ತೆ ಎಲ್ಲಾನು ಕೂಡ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲೂ ಕೂಡ ಇರುತ್ತೆ, ಡಿಫ್ರೆಂಟ್ ಮೆಟೀರಿಯಲ್ಸ್ ಕೂಡ ಇರುತ್ತೆ ಅಲ್ವಾ ಸರ್?
ಖಂಡಿತ ಇರ್ತದೆ ಸರ್.
ಸರ್ ಇವಾಗ ಇಲ್ಲಿ ತಗೊಂಡಿರೋ ಕಸ್ಟಮರ್ಸ್ ಎಲ್ಲ ಏನ್ ಹೇಳ್ತಾರೆ ಸರ್ ಫೀಡ್ಬ್ಯಾಕು, ಏನ್ ಹೇಳಿದ್ದಾರೆ ನಿಮ್ಮ ಹತ್ರ ತಗೊಂಡಿರೋರೆಲ್ಲ?
ಸರ್ ಅದನ್ನ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ಯಾಕಂದ್ರೆ ಕಸ್ಟಮರ್ಗಳು ಹೇಳಿರೋದು ಇದೆ ನನ್ನ ಹತ್ರ.
ಹ್ಮ್. ಓಕೆ.
ಯಾಕಂದ್ರೆ ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಲಾಸ್ಟ್ ವೀಕಲ್ಲಿ ಒಂದು ಬಸವೇಶ್ವರ ನಗರ ಡೆಲಿವರಿ ಕೊಟ್ಟಿದ್ದೆ.
ಹ್ಮ್.
Basaveshwara ನಗರಕ್ಕೆ ಆ್ಯಕ್ಚುಲಿ ಕಸ್ಟಮರ್ ಮನೆಗೆ ನಾನೇ ಮೆಜರ್ಮೆಂಟ್ಗೆ ಹೋಗಿ ಅವ್ರ ಮೆಜರ್ಮೆಂಟ್ಗೆ ತಕ್ಕಾಗಿ ನಾನು ಸೋಫಾ ಮಾಡಿಕೊಟ್ಟಿದ್ದೆ.
ಹ್ಞೂ ಹ್ಞೂ
ಸೋಫಾ ಮಾಡಿಕೊಟ್ಟಾಗ ಅವರು ಒಂದೇ ಒಂದು ಮಾತು ಹೇಳಿದ್ರು, ನಮ್ಮ ಡ್ರೈವರ್ಗೆ ತಗೊಂಡೋಗಿ ಅದೇ ಇಟ್ಟಾಗ, ಸರ್ ನಾನು ಒಂದು ಸ್ವಲ್ಪ ಮೀಟಿಂಗಲ್ಲಿದ್ದೀನಿ, ಅವ್ರು IT employee, ನಾನು ಸ್ವಲ್ಪ ಮೀಟಿಂಗಲ್ಲಿದ್ದೀನಿ, ಮತ್ತೆ ನಿಮ್ಮ ಹತ್ರ ಮಾತಾಡಬೇಕು, but sofa is very good sir ಅಂತ ಒಂದು ಮೆಸೇಜ್ ಹಾಕಿ ಬಿಟ್ಬಿಟ್ಟಿದ್ರು.
ಹ್ಞೂ ಓಕೆ. ಹ್ಞೂ ಹ್ಞೂ
ಓಕೆನಾ? ಮತ್ತೆ 1 ಅವರ್ ಆದಮೇಲೆ ಕಾಲ್ ಮಾಡಿಬಿಟ್ಟು ಹೇಳಿದ್ರು ಅವರು, ಸರ್ ನಾನು ಈ ಸೋಫಾ ಬಗ್ಗೆ ಎಕ್ಸ್ಪೆಕ್ಟ್ ಮಾಡಿದ್ದಲ್ಲ, ನಾನು 100% ಎಕ್ಸ್ಪೆಕ್ಟ್ ಮಾಡಿದ್ನಿ ಅಂದರೆ 110% ರೀಚ್ ಆಗಿದೆ ಅದು.
ಓಕೆ
ಅಂದರೆ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗಿ ಮಾಡಿದ್ರೆ ಸೂಪರ್ ಸರ್, thank you ಅಂದರು.
ಓಕೆ
ಅದಾದಮೇಲೆ 1 ವೀಕಲ್ಲೇ 3 ಜನ ಕಸ್ಟಮರ್ನು ಕಳಿಸಿದಾರೆ ಅವ್ರು ನನಗೆ.
ಓಕೆ, ಅಂದರೆ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ತುಂಬ ಹೈಯಲ್ಲಿದೆ ಅಲ್ಲಿಗೆ.
ಹೌದು, ಖಂಡಿತ ಸರ್. ಅದೇ ಕಸ್ಟಮರ್ನ ರೀಚ್ ಮಾಡೋದೇ ತುಂಬ ಇಂಪಾರ್ಟೆಂಟ್ ಸರ್. ಯಾಕಂದರೆ ಒಬ್ಬೊಬ್ಬ ಕಸ್ಟಮರ್ಗೂ ಒಂದೊಂದು ಥರ ಕಂಫರ್ಟ್ ಬೇಕಾಗ್ತದೆ, ಅವ್ರದ್ದೇ ಆದಂಥ ಒಂದು ಐಡಿಯಾಸ್ ಇರ್ತದೆ.
ಹೌದು. ಹ್ಞೂ
ನಾನು ಅದಕ್ಕಾಗಿ ಕಸ್ಟಮರ್ ಐಡಿಯಾ ಏನಿದೆ ಆ ಕಸ್ಟಮರ್ ಐಡಿಯಾನ ನಾವು ರೀಚ್ ಮಾಡ್ಬೇಕು ಅನ್ನೋದೇ ನನ್ನ ಐಡಿಯಾ.
ಹೌದು ಸರ್. ಹೆಸರು ಕೆಡಿಸ್ಕೊಳ್ಳೋದು ಈಸಿ ಸರ್, ಬಟ್ ಹೆಸರು ಮಾಡೋದು ತುಂಬ ಕಷ್ಟ ಇರುತ್ತೆ.
ಅಲ್ಲ, 18 ವರ್ಷ ಸರ್, 18 ವರ್ಷ ಹೆಸರು ಮಾಡಿದ್ದೀನಿ ನಾನು.
ಸೊ ಅದನ್ನ ಮಾಡ್ಬೇಕಾದ್ರೆ ಕ್ವಾಲಿಟಿ. <laughs>
ಇವತ್ತು ನಿನ್ನೆ ಫೀಲ್ಡ್ಗೆ ಬಂದವರಲ್ಲ, ಅರ್ಥ ಮಾಡ್ಕೊಂಡ್ರೆ ನಾವು ಆ್ಯಕ್ಚುಲಿ ಅಂಗಡಿಗೆ ಹೋಲ್ಸೇಲ್ ರೇಟಲ್ಲಿ ಸಪ್ಲೈ ಕೊಡ್ತಾ ಇದ್ದವ್ರು ನಾವು.
ಓಕೆ. ಹ್ಞೂ ಹ್ಞೂ
ಹೋಲ್ಸೇಲ್ ರೇಟಲ್ಲಿ ಸುಮಾರು ಅಂಗಡಿಗೆ ನಾವು ಸಪ್ಲೈ ಕೊಡ್ತಾ ಇದ್ದವರು. ಬಟ್ ಅವತ್ತಿನಿಂದ ಇವತ್ತು ನಾನು ಅಂಗಡಿಗೆ ಮಾಡ್ಕೊಂಡಿದ್ದೀನಿ, ಇವತ್ತು ಸಪ್ಲೈ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಬಟ್ ಇವತ್ತು ಅಂಗಡಿಗಳು ಕೇಳ್ತಾ ಇರೋದಿಲ್ಲ, ಅಶ್ವಥ್ ಅವರೇ ಏನಾದರೂ ಮಾಡಿ ನಿಮ್ಮ ಐಟಮ್ ನನಗೆ ಎಷ್ಟಾಗ್ತದ ಅಷ್ಟು ಕೊಡಿ, ನನಗೂ ಗೊತ್ತು ನೀವು ಅಂಗಡಿಗೆ ಮಾಡ್ಕೊಂಡಿದ್ರೆ ಕೊಡೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ ಓಕೆ.
ಯಾಕಂದ್ರೆ ಆ ಥರ ಐಟಮ್ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಸೂಪರ್ ಸರ್. ಸೊ ಮತ್ತೆ ಸರ್ ಇದೆಲ್ಲ ಈ ಥರ ಸೋಫಾಗಳು ಸರ್?
ಸರ್ ಲಾಂಜರ್ ಸೋಫಾ ಇದು 2 ಲಾಂಜರ್, ಚಿಕ್ಕ ಮನೆಗಳಿಗೆ ಅಂದರೆ ಚಿಕ್ಕ ಹಾಲುಗಳು, ಚಿಕ್ಕ ಚಿಕ್ಕ ಮನೆಗಳಿರ್ತಾವಲ್ಲ ಅದಕ್ಕಂತ ಮಾಡಿ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಹೌದು.
ಇದರಲ್ಲೂ ಕಸ್ಟಮೈಸ್ ಕೊಡ್ತೀವಿ. 3 ಲಾಂಜರ್ ಬೇಕಾ, 4 ಲಾಂಜರ್ ಬೇಕಾ, ಸೋಫಾಗಳಂತಲ್ಲ ಸರ್, ಸೋಫಾ ಬೇಕಾ, ನಾನು ಏನು ಯಾವ ಥರ ಹೇಳಿ, ಸೆಂಟ್ರ್ ಟೇಬಲ್, ಒಂದು ಸೆಂಟ್ರ್ ಟೇಬಲ್ದಾಗಿಂದ ಒಂದು ಡ್ರೆಸ್ಸಿಂಗ್ ಟೇಬಲ್ ತಾಗಿಂದ ಹಿಡಿದು ಒಂದು ಪಿಲ್ಲೋ ಹತ್ರ, bed side Table, ಕಾಟು, ಮ್ಯಾಟ್ರಸ್ಸು.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ
ಮ್ಯಾಟ್ರಸ್ ಬಂದು ಆ್ಯಕ್ಚುಲಿ ಪೆಪ್ಸ್ ಕಂಪನಿ ಮ್ಯಾಟ್ರಸ್ ಇಟ್ಟಿದ್ದೀವಿ, no local brand, Peps company.
okay.
Spring ಬೇಕಾ, ಕಾಯರ್ ಬೇಕಾ, ಪಾಮ್ ಬೇಕಾ, ಯಾವ್ದು ಬೇಕಾದರೂ ಕೊಡ್ತೀವಿ.
ಹ್ಞೂ ಹ್ಞೂ
ಕಾಟಲ್ಲಿ ಬಂದರೆ ಎಕ್ಸಾಂಪಲ್ ಇಲ್ಲಿ ಬನ್ನಿ ಸರ್, ಇವಾಗ ಕಾಟು ಅಂತ ಇಟ್ಕೊಂಡ್ರೆ ಇದು ಸ್ಟೋರೇಜ್ ಕಾಟು, ಓಕೆನಾ?
ಓಕೆ. ಹ್ಞೂ ಹ್ಞೂ ಓಕೆ ಸರ್.
ಇವಾಗ ಕ್ವಾಲಿಟಿ ಸುಮ್ಮನೆ ಎಕ್ಸಾಂಪಲ್ ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ ಸರ್. ಹ್ಞೂ
ಇದು ಸ್ಟೋರೇಜ್ ಕಾಟ್, ಈ ಕಡೆ ಡ್ರೈಯರ್ಸ್ ಬರ್ತದೆ, ಅದು ಟಾಪ್ ಲಿಫ್ಟಿಂಗ್. ಇಲ್ಲಿ ಬನ್ನಿ ಅವರೇ, ಒಂಚೂರು ಬನ್ನಿ, ಒಂದೇ ಒಂದು ನಿಮಿಷ.
ಓಕೆ. ಹಾಂ ಸರ್.
ಇಲ್ಲಿ ಈ ಥರ ಡ್ರೈಯರ್ಸ್ ಬರ್ತದೆ, ಓಕೆನಾ?
ಓಕೆ ಸರ್. ಹ್ಞೂ
ಇದು ಟಾಪ್ ಲಿಫ್ಟಿಂಗ್, ಅದು ಓಪನ್ ಮಾಡಿ.
ಹ್ಞೂ ಹ್ಞೂ
ಇನ್ ಕೇಸ್ ಎಕ್ಸಾಂಪಲ್ ಸರ್, ಸುಮ್ಮನೆ ಎಕ್ಸಾಂಪಲ್ ಹೇಳ್ತೀನಿ ನಾನು. ಸ್ಲಿಪ್ಪರ್ ಹಾಕೊಂಡಿದ್ದೀನಿ, ಓಕೆ.
ಓಕೆ, ಬಿಡಿ ಸರ್, ನಾನು ಇಟ್ಕೊಂಡಿದ್ದೀನಿ ಅದು. ಹಾಂ.
ಕ್ವಾಲಿಟಿ ಅಂತ ಹೇಳ್ತಿರಲ್ಲ, ಇದು ಮುರಿದೋಗ್ಬಿಡ್ತದೆ ಮುರಿದೋಗ್ಬಿಡ್ತದೆ ಮುರಿದೋಗ್ಬಿಡ್ತದೆ.
ಹ್ಞೂ
ಯಾಕೆ ಮುರಿತದ ನಾನು ಹೇಳೋದು, 10 ಜನ ಹತ್ತಿಸಲ ಆ ಕಾಟ್ ಮುರಿದೋಗ್ಬಿಟ್ರೆ ನಾನು ಕಾಟ್ ಫ್ರೀ ಕೊಡ್ತೀನಿ ಕಸ್ಟಮರ್ಗೆ.
ಮುರಿದೋಗ್ಬಿಟ್ರೆ ಫ್ರೀ.
ಮುರಿದೋಗ್ಬಿಟ್ರೆ ಖಂಡಿತ ಫ್ರೀ ಕೊಡ್ತೀನಿ.
ಓಕೆ.
ಒರಿಜಿನಾಲಿಟಿ ಬೇಕು ಅಂತ ಹೇಳಿದ್ರೆ ನಾವು ಹಾಕೋ ಮೆಟೀರಿಯಲ್ ಮೇಲೆ ಇರ್ತದೆ ಸರ್, ನಾವು ಹೇಳೋ ಮಾತಲ್ಲಿರಲ್ಲ. ಅರ್ಥ ಮಾಡ್ಕೊಂಡ್ರಿ, ಕ್ವಾಲಿಟಿ ನಾವು ಏನು ಮೇಂಟೈನ್ ಮಾಡ್ತಿರೋ ಅದೇ ಒರಿಜಿನಾಲಿಟಿ.
ಹ್ಞೂ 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 ಹ್ಞೂ
ನಾವು ಏನು ಥಿಕ್ನೆಸ್ ಪ್ಲೈವುಡ್ ಹಾಕ್ತೀರಿ, ಏನು ಥಿಕ್ನೆಸ್ ವುಡ್ ಹಾಕ್ತೀವಿ, ಯಾವ ಕ್ವಾಲಿಟಿ ವುಡ್ ಹಾಕ್ತೀವಿ, ಇದು ತುಂಬ ಮೇನ್ ಆಗ್ತದೆ ಪ್ರತಿಯೊಂದು ಐಟಮಲ್ಲೂ ಸರ್.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಬಿಡು, ಇದರಲ್ಲಿ ಕಾಟಗಳಲ್ಲಿ ನಿಮಗೆ ಸ್ಟೋರೇಜ್ ಬೇಕಾ, ವಿತೌಟ್ ಸ್ಟೋರೇಜ್ ಬೇಕಾ, ಎಡ್ ಸ್ಟೋರೇಜ್ ಬೇಕಾ, queen size, king size, double cot, single cot, ಪ್ರತಿಯೊಂದು ನೋಡಿ ಸರ್, ನೋಡಿ ಮಾಡಲ್ಸ್ ತುಂಬಾನೇ ಮಾಡಲ್ಸ್ ಇದೆ.
ಹ್ಞೂ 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 okay. ಓಕೆ. ಹ್ಞೂ ಹ್ಞೂ ಓಕೆ, ಎಲ್ಲನೂ ಕೂಡ ಕಂಪ್ಲೀಟ್ ಫುಲ್ಲಿ ಡಿಫ್ರೆಂಟ್ ಸರ್, ಒಂದಕ್ಕೊಂದು ತುಂಬಾನೇ ವ್ಯತ್ಯಾಸಗಳಿದೆ.
ಹೌದು ಸರ್, ಅದು ತೋರಿಸಿ ಸರ್.
ಅಂದರೆ ಯಾವ ರೀತಿ ಅವ್ರ ಡಿಸೈನ್ ಬೇಕು ಎಲ್ಲನೂ ಕೂಡ ಸೆಲೆಕ್ಟ್ ಮಾಡ್ಬೋದು. ಓಕೆ, ಇದು ಕೂಡ ಚೆನ್ನಾಗಿದೆ ಸರ್. ಓಕೆ, ಇದು ಕೂಡ
ಸರ್ ವುಡ್ಡಲ್ಲೂ ಅಷ್ಟೇ, teak wood, sheesham wood, rubber wood, ನಿಮ್ಗೆ ಯಾವ ವುಡ್ಡಲ್ಲಿ ಯಾವ ಕ್ವಾಲಿಟಿನಲ್ಲಿ ಯಾವ ಡಿಸೈನ್ ಬೇಕು. ಇನ್ ಕೇಸ್ ನಮ್ಮ ಡಿಸೈನ್ ಇಷ್ಟ ಆಗಲಿಲ್ಲ, ನಿಮ್ಮ ಹತ್ರ ಇದ್ರೆ ಡಿಸೈನ್ ಕೊಡಿ, ಆ ಡಿಸೈನು ನಾವು ಮಾಡ್ಕೊಡ್ತೀವಿ.
ಓಕೆ ಓಕೆ, ಆ ಥರನೂ ಕೂಡ ಆಗುತ್ತೆ.
ನೀವು ಪ್ರತಿಯೊಂದು ನಮ್ಮ ಹತ್ರ ಈ ಥರ ಮಾಡಲ್ಲ ಅನ್ನೋದಿಲ್ಲ, ಯಾಕಂದ್ರೆ ನಮ್ಮದೇ ಓನ್ ಫ್ಯಾಕ್ಟ್ರಿಗಳಿರೋದ್ರಿಂದ ಖಂಡಿತ ನಿಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ಪ್ರತಿಯೊಂದರಲ್ಲೂ ಆಪ್ಷನ್ ಇದೆ.
ಹ್ಞೂ ಹ್ಞೂ ಓಕೆ ಸರ್.
ಓಕೆನಾ? ವುಡನ್ ಸೋಫಾ ಇರ್ಬೋದು, ವುಡನ್ ಸೋಫಾ ಯಾವ ಅಂಗಡಿನಲ್ಲೂ ಈ ಥರ ಎಲ್ಲ ಕಲೆಕ್ಷನ್ಸ್ ಇರೋಕ್ಕೆ ಚಾನ್ಸೇ ಇಲ್ಲ.
ಓಕೆ, ನೀವೆಲ್ಲ ಯಾವ ವುಡ್ ಸರ್ ಇವೆಲ್ಲ ಕೂಡ ವುಡನ್ ಸೋಫಾಗಳೆಲ್ಲ?
ನೋಡ್ಸಿ sir, teak wood sir, pure teak wood.
Pure teak wood. ಅಂದರೆ ವೆಯ್ಟ್ ಕೂಡ ಚೆನ್ನಾಗೇ ಇರುತ್ತೆ, ಕ್ವಾಲಿಟಿ ಕೂಡ ಸೂಪರ್, ಮಾತಾಡಂಗೆ ಇರೋದಿಲ್ಲ ಹಾಗಾದ್ರೆ.
ಹೌದು ಹೌದು ಸರ್, ಖಂಡಿತ. ನಿಧಾನಕ್ಕೆ ಆರಾಮಾಗಿ ತೋರಿಸಿ ಸರ್, ಒಂದೆರಡು ಡಿಸೈನ್ ಕ್ಲೀನಾಗಿ ಗೊತ್ತಾಗಲಿ.
ಓಕೆ ಓಕೆ, ಸೊ ನೀವು ನೋಡ್ತಾ ಇರ್ಬೋದು ಎಲ್ಲ ಕಲರ್ ಇರ್ಬೋದು, ಸೊ ಕ್ವಾಲಿಟಿ ಇರ್ಬೋದು, ಸೊ ಮತ್ತು ಪ್ರತಿಯೊಂದು ಕೂಡ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮ ಮನೆಗೆ ನಿಮ್ಗೆ ಏನು ಟೇಸ್ಟ್ ಇರುತ್ತೆ ಅದೇ ಟೇಸ್ಟಲ್ಲಿ ನೀವು ಇಲ್ಲಿ ಬಂದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ನಿಮ್ಮದೇ ಏನಾದರೂ ಒಂದು ಡಿಸೈನ್ ಇರುತ್ತೆ, ಕಸ್ಟಮೈಸ್ ಡಿಸೈನ್ ಇದ್ರೂ ಕೂಡ ಅದನ್ನು ಕೂಡ ಮಾಡ್ಕೊಡ್ತಾರೆ.
ಖಂಡಿತ.
ಸೊ ಕಲರು ಕೂಡ ಅಷ್ಟೇ. ಸೊ ನೀವು ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಬೇಕು ನೋಡಿ, ಈ ಥರನೂ ಕೂಡ ಇರುತ್ತೆ, ಇದು ಎಲ್ಲ ಥರನೂ ಕೂಡ ಇರುತ್ತೆ. ಸೊ ಇವೆಲ್ಲನೂ ಕೂಡ EMI ಆಗುತ್ತೆ ಕಂಪ್ಲೀಟು.
ಎಲ್ಲ ಪ್ರತಿಯೊಂದು ಫರ್ನಿಚರ್ಗೂ EMI facility ಇದೆ ಸರ್.
ಹ್ಞೂ
ಯಾಕಂದರೆ ಎಲ್ಲರೂ ಕೆಲವರು ದುಡ್ಡು ಇಟ್ಕೊಂಡೇ ಇರಲ್ಲ, ಒಬ್ಬೊಬ್ರದ್ದು ಒಂದೊಂಥರ ಆಪ್ಷನ್ ಇರ್ತದೆ.
ಓಕೆ,
EMI speciality ಇದೆ. ಎರಡನೇದಾಗಿ ನಮ್ಮದು debit card, credit card, PhonePe, Google Pay, ಪ್ರತಿಯೊಂದು ಆಪ್ಷನ್ ಇದೆ ಪೇಮೆಂಟ್ಗೆ. ಅವ್ರಿಗೆ ಆಪ್ಷನ್ಗೆ ಪ್ರತಿಯೊಂದು ಆಪ್ಷನ್ ಇದೆ.
ಎಲ್ಲ ಪೇಮೆಂಟ್ ಎಲ್ಲನೂ ಕೂಡ ಇರುತ್ತೆ.
ಅವ್ರಿಗೆ ಯಾವ ಥರ ಆಪ್ಷನ್ ಅವ್ರು ಯೂಸ್ ಮಾಡ್ಕೊಂಬೋದು ನಾವು ಆಪ್ಷನ್ ಕೊಡ್ತೀವಿ ಸರ್.
ಓಕೆ ಸರ್, ಮನೆಯೆಲ್ಲ ತುಂಬ ಚೆನ್ನಾಗಿ ಕಟ್ಸಿರ್ತಾರೆ ಸರ್, ಬಟ್ ಡೈನಿಂಗ್ ಹಾಲ್ಗೆ ಅಂತ ಹೋದಾಗ ಸರ್ ತುಂಬ ಅಟ್ರಾಕ್ಟ್ ಆಗುತ್ತೆ ಡೈನಿಂಗ್ ಟೇಬಲು. ಸೊ ಅದು ಕೂಡ ನಿಮ್ಮ ಹತ್ರ ಇಷ್ಟೊಂದು ವೆರೈಟೀಸ್ ಇದೆ ಸರ್. ನಾನು ತುಂಬ ಕಡೆ ನೋಡಿದ್ದೀನಿ ಸರ್, ನಾನು ತುಂಬ ಕಡೆ ವೀಡಿಯೋಸ್ ಮಾಡಿದ್ದೀನಿ, ಬಟ್ ಇಷ್ಟೊಂದು ವೆರೈಟೀಸ್ ಎಲ್ಲ ಎಲ್ಲೂ ಕೂಡ ಸಿಗೋದಿಲ್ಲ.
ಹೌದು ಸರ್, ಅದೇ ನಾನು ಹೇಳಿದ್ದೆ, ಅಂಗಡಿ ದೊಡ್ಡದಾಗಿ ಇರೋದ್ರಿಂದ ವೆರೈಟಿನೂ ಸ್ವಲ್ಪ ಜಾಸ್ತಿ ಇಟ್ಟಿದ್ದೀವಿ ಕಸ್ಟಮೈಸ್ಗೆ.
ಓಕೆ.
ಯಾಕಂದರೆ ಇವಾಗ ಕೆಲವರು 4 ಚೇರ್ ಕೇಳ್ತಾರೆ, ಕೆಲವರು 6 ಚೇರ್ ಕೇಳ್ತಾರೆ, ಕೆಲವರು 8 ಚೇರ್ ಕೇಳ್ತಾರೆ, ಕೆಲವರು 4 ಚೇರ್ ಬೆಂಚ್ ಬೇಕು ಅಂತಾರೆ ಒಂದು ಸೈಡ್, ಯಾಕಂದರೆ ಅವ್ರಿಗೆ ಜಾಗ ಇಕ್ಕಟ್ಟಿರ್ತದೆ.
ಹ್ಞೂ ಹ್ಞೂ ಓಕೆ.
ಅವ್ರಿಗೆ ಆದಂಥ ಸೈಜಲ್ಲಿ 4 ಚೇರ್ ಆಗಿರ್ಬೋದು, ಇಲ್ಲ ಡಿಸೈನ್ ಆಗಿರ್ಬೋದು, ಒಂದು ಮೈಕಾ ಟಾಪ್ ಬೇಕಾ, ಗ್ಲಾಸ್ ಟಾಪ್ ಬೇಕಾ, ಮಾರ್ಬಲ್ ಟಾಪ್ ಬೇಕಾ, ಇಲ್ಲ pure onyx, pure onyx ಬೇಕಾ, ಯಾವ ಥರ ಬೇಕೋ ಅದರಲ್ಲಿ ಆಪ್ಷನ್ ಇಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ
ಅದರಲ್ಲೂ ವುಡ್ಡಲ್ಲೂ ಅಷ್ಟೇ, teak wood,
okay.
Rubber wood, ಅವ್ರದ್ದೇ ಆದಂಥ ವುಡ್ಡು ಪ್ರತಿಯೊಂದಕ್ಕೂ ಅಷ್ಟೇ.
ಹ್ಞೂ
ಇದು ತೋರಿಸಿ ಸರ್, ಪ್ರತಿಯೊಂದು ಎಲ್ಲ ಬೇರೆ ಬೇರೆ ಥರ ಕುಷನ್ ಚೇರು, ವಿತೌಟ್ ಕುಷನ್ನು,
ಓಕೆ.
ಕೆಲವರು ಪೂರ್ತಿ ಪ್ಯೂರ್ ವುಡ್ಡಲ್ಲೇ ಬೇಕು ಅಂತಾರೆ, ಕೆಲವರು ಗ್ಲಾಸ್ ಇರಲಿ ಮೇಲೆ ಅಂತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಯಾವ ಥರ ಶೀಶಮ್ ವುಡ್ ಇದೆ ಅದು ತೋರಿಸಿ ಸರ್.
ಓಕೆ, ಶೀಶಮ್ ವುಡ್. ಹ್ಞೂ
ಶೀಶಮ್ ಹೌದು, ಯಾವ ಥರ ಅವ್ರ ಕಸ್ಟಮರ್ ಕೇಳ್ತಾರೆ ಸರ್, ಪ್ರತಿಯೊಂದು ಆಪ್ಷನ್ನು ಇಟ್ಟಿದ್ದೀವಿ, ಅದರಲ್ಲೂ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಹ್ಞೂ
ನಾನು ಎಕ್ಸಾಂಪಲ್ ಇವಾಗ ಇದು 4 ಚೇರಲ್ಲಿ ಶೀಶಮ್ ವುಡ್ ಇಟ್ಟಿದ್ದೀವಿ, ಇದೇ ಮಾಡಲ್ ಬೇಕು ಅವ್ರಿಗೆ, ಬಟ್ 6 ಚೇರ್ ಬೇಕು, ಇಲ್ಲ 8 ಚೇರ್ ಬೇಕು, ಇಲ್ಲ 5 ಫೀಟ್ ಟೇಬಲ್ ಬೇಕು, 6 ಫೀಟ್ ಟೇಬಲ್ ಬೇಕು, ಏನೋ ಅವ್ರದ್ದೇ ಆದಂಥ ಸೈಜು, ಅವ್ರದ್ದೇ ಆದಂಥ ಪ್ರತಿಯೊಂದು ಏನೇ ಇದ್ರು, ಇಲ್ಲ ಕಲರ್ ಆಪ್ಷನ್ ಆಗಿರ್ಬೋದು, ಇಲ್ಲ ಬಟ್ಟೆ ಆಪ್ಷನ್ ಆಗಿರ್ಬೋದು, ಪ್ರತಿಯೊಂದು ಮಾಡ್ಕೊಡ್ತೀವಿ ಸರ್.
ಓಕೆ. ಹ್ಞೂ
ನಾವು ಇದಾಗಲ್ಲ ಅದಾಗಲ್ಲ ಅಂತಿಲ್ಲ, ಪ್ರತಿಯೊಂದು ಮಾಡ್ಕೊಡ್ತೀವಿ, ಪ್ರತಿಯೊಂದು ಅದು ರೀಸನೇಬಲ್. ಬಟ್ ನಮ್ಮ ಫ್ಯಾಕ್ಟ್ರಿ ಔಟ್ಲೆಟ್, ನಾನು ರೇಟ್ ಕಡಿಮೆ ಮಾಡ್ತೀನಿ ಅಂತ ನಿಜ ಹೇಳಲ್ಲ, ಯಾರಿಗೂ ಹೇಳಲ್ಲ.
ಓಕೆ,
ಯಾಕೆ ರೇಟ್ ಕಡಿಮೆ, ನಮ್ದು ಆಲ್ರೆಡಿ ಫ್ಯಾಕ್ಟ್ರಿ ಇರೋದ್ರಿಂದ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಕೊಡ್ತೀನಿ. ಬಟ್ ರೇಟ್ ಅಂದರೆ ಇವಾಗ 10,000ಕ್ಕೆ ಸೋಫಾ ಕೊಡ್ತಾರೆ, 20,000ಕ್ಕೆ ಸೋಫಾ ಕೊಡ್ತಾರೆ, ಖಂಡಿತ ಆ ಥರ ಎಕ್ಸ್ಪೆಕ್ಟ್ ಮಾಡ್ಕೊಂಬರ್ಬೇಡಿ. ಯಾಕಂದ್ರೆ ನಾನು ಒರಿಜಿನಲ್ ಆಗಿ ಐಟಮ್ ಬೇಕಂದ್ರೆ ಖಂಡಿತ ನನ್ನ ಗಂಟೆ ಬನ್ನಿ, ನಾನು ಮಾಡ್ಕೊಡ್ತೀನಿ.
ಒರಿಜಿನಲ್ ಐಟಮ್ಸ್ ಬೇಕು ಅಂದರೆ ಮಾತ್ರ.
ಒರಿಜಿನಲ್ ಐಟಮ್ ಬೇಕಂದ್ರೆ ಖಂಡಿತ ಬನ್ನಿ, ನಾನು ಮಾಡ್ಕೊಡ್ತೀನಿ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರೋ ಅದನ್ನ ರೀಚ್ ಮಾಡಿ ಇನ್ನೂ ಮೇಲೆ ಹೋಗ್ತೀನಿ, ಖಂಡಿತ ಮಾಡ್ಕೊಡ್ತೀನಿ, ಖಂಡಿತ ಮಾಡ್ಕೊಡ್ತೀನಿ ಸರ್.
ಓಕೆ, ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಮಾಡಿಕೊಡ್ತೀರಾ ಅಲ್ಲಿಗೆ. ಓಕೆ ಓಕೆ.
ಇದು ವಾರ್ಡ್ರೋಬ್ಸು, ಇದರಲ್ಲಿ ಸ್ಲೈಡಿಂಗ್ ಬೇಕಾ ಸ್ಲೈಡಿಂಗ್ ವಾರ್ಡ್ರೋಬ್ಸು, ಓಕೆ.
ಹ್ಞೂ
ಡೋರಲ್ಲಿ ಬೇಕಾ ಡೋರಲ್ಲಿ, 3 ಡೋರು, 2 ಡೋರು, 4 ಡೋರು, ಸ್ಲೈಡಿಂಗು.
ಹ್ಞೂ ಹ್ಞೂ
ಅವ್ರ ಮನೆ ಸೈಜಲ್ಲಿ ಯಾವ ಥರ ಬೇಕು, ಮನೆಗೆ ನೀವು ಇಂಟೀರಿಯರ್ ಮಾಡಿಸ್ಬೇಕಂದ್ರೆ ನಿಮ್ಮ ಮನೆಯಲ್ಲೇ ಕರ್ಕೊಂಡೋಗಿ ನೀವು ಮಾಡಿಸ್ಬೇಕು, ಆ ಥರ ಇಲ್ಲ. ನಾವಿಲ್ಲೇ ಮಾಡಿಸಿ ನಿಮ್ಮ ಸೈಜ್ಗೆ ನಾವು ಮಾಡಿಸಿ ನಿಮಗೆ ಕೊಡ್ತೀವಿ. ನಿಮ್ಗೆ ಯಾವ ಥರ ಬೇಕು ಹೇಳಿ, ನಿಮ್ಮ ಸೈಜ್ ಯಾವ ಥರ ಇದೆ, ಚಿಕ್ಕ ವಾರ್ಡ್ರೋಬ್ ಬೇಕಾ, ದೊಡ್ಡ ವಾರ್ಡ್ರೋಬ್ ಬೇಕಾ, ಬೇಡ ನಮಗೆ ಸೆಲ್ಫ್ಗೆ ಜಾಸ್ತಿ ಬೇಕು, ಇಲ್ಲ ಬೇಡ ನಮ್ಮ ಸೆಲ್ಫ್ ಬೇಡ ಹ್ಯಾಂಗರ್ ಬೇಕು, ನಿಮ್ಗೆ ಯಾವ ಥರ ಕೇಳ್ತೀರೋ ಆ ಥರ ಪ್ರತಿಯೊಂದು ವಾರ್ಡ್ರೋಬ್ ಆಗಿರ್ಬೋದು, ಒಂದು TV stand ಆಗಿರ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ
ತೋರಿಸಿ ಸರ್, ಅದು TV stand, ಓಕೆನಾ.
okay. ಹ್ಞೂ ಹ್ಞೂ
ಇದ್ರಲ್ಲಿ ತುಂಬ ಆಪ್ಷನ್ಸ್ ಇಟ್ಟಿದ್ದೀವಿ, ನಿಮ್ಗೆ ಯಾವ ಥರ ಬೇಕೋ ಡಿಸೈನ್ಸ್ ಖಂಡಿತ ನಾವು ಮಾಡಿಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
ನಮ್ಮಲ್ಲಿ ಅದೇ ಹೇಳಿದ್ನಲ್ಲ, ಒಂದು ಶೂ ರ್ಯಾಕ್ ತಾಗಿಂದ ಒಂದು ಟೀಪಾಯ್ ಎತ್ತ ಟೀಪಾಯಿ ವಾರ್ಡ್ರೋಬು, ಮಂದಿರಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಮಂದಿರ ತೋರಿಸ್ ಬನ್ನಿ ಸರ್, ಇಲ್ಲಿ ಮಂದಿರಗಳು ಬನ್ನಿ, ಡ್ರೆಸ್ಸಿಂಗ್ ಟೇಬಲ್ಗಳು.
ಓಕೆ ಓಕೆ, ಡ್ರೆಸ್ಸಿಂಗ್ ಟೇಬಲ್ ಕೂಡ ಇರುತ್ತೆ.
ಹಾಂ, ಡ್ರೆಸ್ಸಿಂಗ್ ಚಿಕ್ಕದು ಬೇಕಾ ದೊಡ್ಡದು ಬೇಕಾ?
ಹ್ಞೂ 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 ಇದರಲ್ಲೂ ಕೂಡ ಸೈಜ್ಗಳು ಸಿಗುತ್ತೆ.
ಹೌದು ಸರ್, ಇದಿದಾವಲ್ಲ ಇದರಲ್ಲೇ ವಿತ್ ಸ್ಟೂಲು ಇದಿದಾವಲ್ಲ, ವಿತ್ ಸ್ಟೂಲ್ ಬರ್ತದೆ, ಕುತ್ಕೊಂಡು ಮೇಕಪ್ ಮಾಡ್ಕೊಳಕ್ಕೆ.
ಓಕೆ. ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ
ನಿಮ್ಗೆ ಯಾವ ಥರ ಬೇಕು ಬನ್ನಿ ಸರ್, ಇಲ್ಲಿ ಬನ್ನಿ, ಹಂಗೆ
ಓಕೆ, ಯಾವ ಥರ ಬೇಕು ಪ್ರತಿಯೊಂದು ಕೂಡ ಸಿಗುತ್ತೆ ಅಲ್ಲಿಗೆ.
ಕಟ್ ಮಾಡಿ ಮಾಡಂಗಿಲ್ಲ.
ಇವಾಗ ಮಂದಿರ ತೋರಿಸೋಣ.
ಹ್ಞೂ
ಮಂದಿರ ಕೂಡ ಎಲ್ಲದಕ್ಕೂ ಇಂಪಾರ್ಟೆಂಟ್ ಅಲ್ಲ ಸರ್?
ಹ್ಞೂ ಹೌದು,
ಅದರಲ್ಲೂ ಕೂಡ ಸೈಜಸ್ ಇರುತ್ತೆ ಅಲ್ಲ ಸರ್?
ಹ್ಞೂ ಹೌದು,
ಓಕೆ, ಸೊ ನೀವು ನೋಡ್ತಾ ಬೋದು ಇಲ್ಲಿ ಮಂದಿರ ಎಲ್ಲನೂ ಕೂಡ. ಓಕೆ.
ಹ್ಞೂ ತೋರಿಸಿ ಸರ್.
ಹ್ಞೂ ಸೂಪರ್ ಸರ್ ಇದು. ಹ್ಞೂ ಹ್ಞೂ
ಇದು ಇದರಲ್ಲಿ ನಿಮ್ಗೆ ಯಾವ ಸೈಜಿಗೆ ಫೋಟೋ ಹಾಕ್ತೀರಾ ಆ ಸೈಜ್ಗೆ ಸೆಲ್ಫ್ ಹಾಕ್ಕೊಡ್ತೀವಿ.
ಓಕೆ.
ಕೆಳಗಡೆ ಡ್ರಾಯರ್ಸು, ಕಬೋರ್ಡು, ಕೀಬೋರ್ಡು, ಟ್ರೇ, ಇದು ಪೂಜೆ ಮಾಡೋಕ್ಕೆ ನಿಮ್ಗೆ ಯಾವ ಥರ ಬೇಕೋ ಇದರಲ್ಲೂ ಮಾಡಲ್ಸ್ ಇದಾವೆ.
ಹ್ಞೂ ಹ್ಞೂ ಓಕೆ.
ಈ ಕಡೆ ಬನ್ನಿ ಸರ್, ಇದು ತೋರಿಸಿ ಮಾಡಲ್ಸು.
ಹ್ಞೂ ಹ್ಞೂ
ಇದರಲ್ಲಿ CNC cutting, deco polish, ನಿಮ್ಗೆ ಯಾವ ಥರ ಬೇಕೋ ಇದರಲ್ಲೂ ಮಾಡ್ಕೊಡ್ತೀವಿ ಸರ್.
okay ಓಕೆ, ಇದು ಕೂಡ ಚೆನ್ನಾಗಿದೆ ಸರ್.
ಹ್ಞೂ ಹೌದು, ಸೈಜ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಈ ಸೈಜ್ಗೆ ಆ ಡಿಸೈನ್ ಬೇಕು, ಆ ಸೈಜ್ಗೆ ಈ ಡಿಸೈನ್ ಬೇಕು, ಯಾವ್ದು ಬೇಕಾದ್ರೂ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ
ನಿಮ್ಗೆ ಯಾವ ಸೈಜ್ ಫೋಟೋ ಇಡ್ತೀರೋ ಆ ಸೈಜ್ಗೆ ಸೆಲ್ಫ್ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಅಡ್ಜಸ್ಟೇಬಲ್ ಸೆಲ್ಫ್ ಹಾಕ್ಕೊಡ್ತೀವಿ.
ಓಕೆ ಸರ್, ಮತ್ತೆ ಇದು ನೋಡಿಸೋದನ್ನೇ ನಂಗೆ ಖುಷಿ ಆಯಿತು ಸರ್, ತುಂಬಾನೇ ಡಿಫ್ರೆಂಟ್ ಅಂತ ಅನಿಸ್ತು. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್, ಏನಂತ ಹೇಳ್ತಾರೆ ಈ ಸೋಫಾಗೆ?
ಸರ್, ಇದು ಸ್ಕರ್ಟಿಂಗ್ ಸೋಫಾ ಅಂತೀವಿ.
ಓಕೆ.
ಕೆಳಗಡೆ ಪ್ಯೂರ್ ಟೀ ಕುಡ್ಡಲ್ಲಿ ಸ್ಕರ್ಟಿಂಗ್ ಕೊಟ್ಟಿವಿ ಪೂರ್ತಿ ಕೆಳಗಡೆ.
ಓಕೆ.
ಅಂದ್ರೆ ಎಕ್ಸ್ಟ್ರಾ ಇದು ಇದರಲ್ಲೂ ವುಡ್ ಇದೆ, ಕೆಳಗಡೆ ಅದು ಬಿಟ್ಟು ಎಕ್ಸ್ಟ್ರಾ ವುಡ್.
ಹ್ಞೂ. ಓಕೆ. ಎಕ್ಸ್ಟ್ರಾ ವುಡ್ ಇರುತ್ತೆ.
ಟೋಟಲಿ ಇದು 3-2 divider centre table, centre table ಸಮೇತ ಕೊಟ್ಟಿದ್ದೀವಿ ವುಡ್. ನೋಡಿ ಸರ್, ಒಂದ್ಸರಿ ನೋಡಿಸಿ.
ಓಕೆ. ಹಾಂ ಹಾಂ.
ಇದು ಹೆವಿ ಸೋಫಾ, ಲಕ್ಸುರಿ ಸೋಫಾ ಅಂತೀವಿ ಇದನ್ನ.
ಓಕೆ.
ಹೆವಿ ಸೋಫಾ ಬರ್ತದೆ ಇದು.
ಓಕೆ ಸರ್. ಹ್ಞೂ ಹ್ಞೂ.
ಇದರಲ್ಲಿ 3-2-2 ಬೇಕಾ, 3-2-1 ಬೇಕಾ, 3-2 ಡಿವೈಡರ್ ಟಿಪೈ ಬೇಕಾ, ಅವ್ರಿಗೆ ಯಾವ ಥರ ಬೇಕಾದರೂ ಮಾಡ್ಕೊಡ್ತೀವಿ.
ಹ್ಞೂ. ಓಕೆ.
ಇದಕ್ಕೇನಂದ್ರೆ 50 ಡೆನ್ಸಿಟಿ ಯೂಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
50 ಡೆನ್ಸಿಟಿ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನಾನು ಅವಾಗ ಒಂದು ಮಾತು ಹೇಳಿದ್ನಲ್ಲ, ನಿಮಗೆ ಬೇಜಾರ ಬಿಸಾಡ್ಬೇಕು ಸೋಫಾ ಅಂತ, ಆ ಥರ ಲೈಫ್ ಬರ್ತದೆ.
ಆ ಥರ ಲೈಫ್ ಬರುತ್ತೆ ಇದು.
ಆ ಥರ ಲೈಫು. ಇದರಲ್ಲೇ ಇನ್ನೂ ಏನಾದರೂ ಇವೆ ಕೇಳಿದ್ರೆ ಖಂಡಿತ ಅದನ್ನು ಮಾಡ್ಕೊಡ್ತೀವಿ. ಬಟ್ ಅದಕ್ಕೆ ನಾನು ಕಸ್ಟಮರ್ಗೆ ಹೇಳ್ತಾ ಇರೋದು, ಒಂದು ಸರಿ ನೀವು ಬನ್ನಿ ಇಲ್ಲಿ, ಪ್ರತಿಯೊಂದು ಸೋಫಾ ಮೇಲೆ ಕೂತ್ ನೋಡಿ, ನಿಮಗೆ ಆದಂಥ ಒಂದು ಕಂಫರ್ಟ್ನೆಸ್ ಇರ್ತದೆ.
ಹ್ಞೂ.
ನಿಮಗೆ ನಿಮ್ಮ ಹೈಟಿಗೆ ತಕ್ಕಾಗೆ ನಿಮ್ಗೆ ಸಾಫ್ಟ್ ಬೇಕಾ, ಹಾರ್ಡ್ ಬೇಕಾ, ಇಲ್ಲ ಸ್ವಲ್ಪ ಡೀಪ್ ಜಾಸ್ತಿ ಬೇಕಾ, ನಿಮ್ಗೆ ಐಡಿಯಾ ಇರ್ತದಲ್ಲ, ಆ ಐಡಿಯಾ ನಮ್ಗೆ ಹೇಳಿದ್ರೆ ನಿಮ್ಗೆ ತಕ್ಕಾಗ ನಾವು ಮಾಡ್ಕೊಡ್ತೀವಿ.
ಹೌದು. ಹ್ಞೂ ಹ್ಞೂ
ಯಾಕೆ ನೀವು ಇಲ್ಲಿ ಕೂತ್ಕೊಂಡಾಗೆ ನಿಮ್ಗೆ ಅದರ ಐಡಿಯಾ ಗೊತ್ತಾಗೋದು.
ಹ್ಞೂ.
ನಾನು ಹೇಳ್ಬಿಟ್ರೆ ನಿಮ್ಗೆ ಫೋನಲ್ಲಿ ಗೊತ್ತಾಗಲ್ಲ. ಕೆಲವ್ರು ಹೇಳ್ತಾರೆ, ಸರ್ ಫೋನಲ್ಲಿ ನನ್ಗೆ ವಾಟ್ಸಪ್ ಮಾಡಿಬಿಡಿ, ನಾವು ಕಳಿಸ್ಕೊಟ್ಬಿಡಿ, ಇಲ್ಲ ಅದೇನು ರೇಟು ಇದೇನು ರೇಟು. ಅದಕ್ಕೆ ಫೋನಲ್ಲಿ ಮಾಡಿದ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಸರ್ ಅದ್ರ ಬಗ್ಗೆ.
ಓಕೆ.
ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬಂದು ಖಂಡಿತ ಸೋಫಾ ಮೇಲೆ ಕೂತ್ಬಿಟ್ಟು, ಇಲ್ಲ ನಿಮ್ಗೆ ಏನು ಐಟಮ್ ಬೇಕೋ ಅದನ್ನ ಒಂದ್ಸರಿ ಚೆಕ್ ಮಾಡ್ಬಿಟ್ಟು ಆಮೇಲೆ ತಗೊಂಡೋಗಿ ಅಂತ ನಾನು ಹೇಳೋದು.
ಟಚ್ ಆ್ಯಂಡ್ ಫೀಲ್ it ಅಷ್ಟೇ.
ಹೌದು, ಖಂಡಿತ.
ಮುಟ್ ನೋಡಬೇಕು, ಸೊ ಫೀಲ್ ಮಾಡಬೇಕು.
ಹೌದು ಸರ್, ಖಂಡಿತ.
ಯಾಕಂದರೆ ಕಣ್ಣಲ್ಲಿ ಗೊತ್ತಾಗಲ್ಲ ಸರ್ ಇವೆಲ್ಲನೂ ಕೂಡ. ಸೊ ಬಂದು ಕೂತ್ಕೊಂಡಾಗ ಟಚ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು ಕ್ವಾಲಿಟಿದು.
ಹೌದು ಹೌದು ಸರ್,
ಯಾಕಂದ್ರೆ ಕ್ವಾಲಿಟಿದಲ್ಲಿ ನಾವು ವಿಡಿಯೋದಲ್ಲಿ ಎಷ್ಟೇ ತೋರಿಸಿದ್ರು ಅದ್ರಲ್ಲಿ ಕ್ವಾಲಿಟಿ ಗೊತ್ತಾಗಲ್ಲ ಸರ್. ಇರೋಂಥ ಅವೈಲಬಿಲಿಟಿ ಇರೋಂಥ ವೆರೈಟೀಸ್ ಮಾತ್ರ ಅಲ್ಲಿ ಗೊತ್ತಾಗುತ್ತೆ. ಬಟ್ ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿದ್ರೆ ಅವ್ರಿಗೊಂದು ಕ್ವಾಲಿಟಿ ಸಿಗುತ್ತೆ. ಮತ್ತೆ ಸರ್, ನಿಮ್ಮಿಂದ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಇಲ್ಲಿ ಬರೋರು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಹೌದು. ಓಕೆ ಸರ್, ನಾನು ಹೇಳಿದ್ದೀನಿ, ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ.
ಹ್ಞೂ
ಕಸ್ಟಮರ್ಗೆ ಏನಂದರೆ ದಯವಿಟ್ಟು
ಹ್ಞೂ.
ನಾನು ಹೇಳೋದು, ಇವಾಗ ಯಾವುದೋ ಒಂದು ಸೋಫಾ, ಯಾವುದೋ ಇದಾಗಲಿ ಇದಾಗಲಿ ಪ್ರತಿಯೊಂದು ಯಾವುದೋ ಒಂದು ಸೋಫಾ ಅಂತ ಇಟ್ಕೊಂಡೆ, ಮೇಲೆಯಿಂದ ನೀವು ಸೋಫಾ ನೋಡಿದ್ರೆ ಅದ್ರ ಕ್ವಾಲಿಟಿ ನಿಮ್ಗೆ ಗೊತ್ತಾಗಲ್ಲ ಸರ್.
ಓಕೆ.
ನಾವು ಒಳಗಡೆಯಿಂದ ಏನು ಮೆಟೀರಿಯಲ್ ಹಾಕಿರ್ತೀರೋ ಅದೇ ಮೇಯ್ನು.
ಹೌದು. ಹ್ಞೂ
ಯಾಕಂದ್ರೆ ಇವಾಗ ಸುಮ್ಮನೆ ಮಖಕ್ಕೆ ನಾನು ನೋಡಿ ಸೆಕೆ ಸುರಿತಾ ಇದೆ ನನಗೆ, ಅರ್ಥ ಮಾಡ್ಕೊಂಡ್ರೆ ನಾನು ಪೌಡ್ರ್ ಹಾಕ್ಬಿಟ್ಟು ಲಿಪ್ಸ್ಟಿಕ್ ಇಕ್ಬಿಟ್ಟು ಬಟ್ಟಿಟ್ಬಿಟ್ರೆ ಏನು ಮೇಕಪ್ಪು ಅಲ್ವಾ?
ಹ್ಞೂ
ಬಟ್ ಅದು ಆಚೆಯಿಂದ ಮಾತ್ರ ಅಷ್ಟೇ, ಒಳಗಡೆಯಿಂದ ಬರಬೇಕು ಅದು.
ಹ್ಞೂ. ಹೌದು.
ಒಳಗಡೆ ಅಸ್ಥಿ ಪಂಜರ ಅಂತಾರಲ್ಲ, ಅದು ಸ್ಟ್ರೆಂತ್ ಆಗಿದ್ರೆ ಸೋಫಾ ಸ್ಟ್ರೆಂತ್ ಆಗಿರ್ತದೆ. ಲೈಫ್ ಪ್ರತಿಯೊಂದು ಒಂದು ಕಾಟ್ ಆಗ್ಬೋದು, ಡೈನಿಂಗ್ ಟೇಬಲ್ ಆಗ್ಬೋದು, ಸೋಫಾ ಆಗ್ಬೋದು, ಒಳಗಡೆ ನಾವು ಏನು ಮೆಟೀರಿಯಲ್ ಹಾಕ್ತೀವಿ ಅದೇ ಮೇನ್ ನಿಮ್ಮನ್ನು ಕಾಪಾಡೋದು.
ಹ್ಞೂ. ಓಕೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ದಯವಿಟ್ಟು ಯಾವ ಅಂಗಡಿ ಎಲ್ಲ ತಾಳ್ರಿ ಸರ್, ನಮ್ಮ ಅಂಗಡಿನಲ್ಲೇ ಅಂತ ಹೇಳಲ್ಲ.
ಹ್ಞೂ.
ಪ್ರತಿಯೊಬ್ಬರಿಗೂ ಆಸೆ ಇದೆ, ನಾನು ದುಡಿಬೇಕಂತ ಆಸೆ ಇದೆ, ಹೌದು, ನಾನು ಖಂಡಿತ ತಾಳ್ರಿ, ನನ್ನ ಹತ್ರ ಬಂದು ಕ್ವಾಲಿಟಿ ನೋಡಿ ತಾಳಿ, ನಾನು ಅಷ್ಟೇ ಹೇಳ್ತಾ ಇರೋದು.
ಹೌದು.
ಯಾಕಂದ್ರೆ ಇದು ಒಂದು ಸರಿ ಇನ್ವೆಸ್ಟ್ಮೆಂಟ್ ಸರ್.
ಹ್ಞೂ.
ಯಾಕಂದ್ರೆ ನೀವು ಒಂದ್ಸರಿ ಇವಾಗ ಇವತ್ತು ಸಾಯಂಕಾಲ ಮನೆಗೆ ಹೋಗ್ಬೇಕಾದ್ರೆ ನೀವು ತರಕಾರಿ ತಗೊಂಡು ಹೋಗ್ತೀರಾ, ಅರ್ಥ ಮಾಡ್ಕೊಂಡು ನೀವು ನಾಳೆ ಯೂಸ್ ಮಾಡ್ತೀರಾ, ನಾಳೆ ಯೂಸ್ ಮಾಡ್ತೀರಾ, ಮನೇಲಿ ಮತ್ತೆ ಖಾಲಿ ಆಗ್ತದೆ, ಮತ್ತೆ ನೀವು ನಾಳೆ ಆಚೆ ಹೋಗ್ತೀರಾ, ಮತ್ತೆ ತಗೊಂತೀರಾ ಅಲ್ವಾ? ಇದು ಹಂಗಿಲ್ಲ, ಒಂದು ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಸ್ವಲ್ಪ ದಿನ ಬರಬೇಕು, ಹೌದಾ? ಅದು ಎಷ್ಟು ವರ್ಷ ಅನ್ನೋದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಹಾಕೋ ಮೆಟೀರಿಯಲ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹೌದು.
ನೀವು ಕೊಡೋ ಕಾಸು ಕಸ್ಟಮರ್, ಯಾವುದೇ ಕಸ್ಟಮರ್ ಆಗಲಿ ಸರ್, ಕೊಡೋ ಕಾಸು ನನ್ನ ಹತ್ರ ಒಂದು 3 ದಿವಸ ಇರ್ಬೋದು, ಒಂದು ವಾರ ಇರ್ಬೋದು, ನಾನು ಯಾವುದೋ ಒಂದು ಡೀಲರ್ ಕೊಡಬೇಕು, ಏನೋ ಐಟಮ್ ತಗೊಂಬರ್ಬೇಕು, ನನ್ನ ಹತ್ರ ಇರಲ್ಲ.
ಹ್ಞೂ.
ಬಟ್ ನಾನು ಕೊಡೋ ಐಟಮ್ ನಿಮ್ಮ ಮನೆಯಲ್ಲಿ ಎಷ್ಟು ವರ್ಷ ಇರ್ತದೆ ಅನ್ನೋದೇ ಇಂಪಾರ್ಟೆಂಟು.
ಆ ಕ್ವಾಲಿಟಿ ನಾನು ಮೇಂಟೈನ್ ಮಾಡ್ಕೊಡ್ತೀನಿ ಸರ್. ನಾನು ಖಂಡಿತ ನಾನು ಏನು ಹೇಳ್ತಾ ಇದ್ದೀನಿ ಅದು ಖಂಡಿತ ಮಾಡಿ ಕೊಡೇ ಕೊಡ್ತೀನಿ. ಮಾಡಿಕೊಟ್ಟಿದ್ದೀನಿ ಇಷ್ಟು ವರ್ಷ, 18 ವರ್ಷದಿಂದ ನಾನು ಈ ಹೆಸರು ಮಾಡಿದ್ದೀನಿ ಅಂದ್ರೆ ಖಂಡಿತ ಕ್ವಾಲಿಟಿ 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 ಸರ್.
ನಮ್ಮ ಕರ್ನಾಟಕದ ಜನತೆ ಕನ್ನಡದವ್ರನ್ನ ನಮ್ದೆ ಇನ್ಯಾರನ್ನ ಸರ್ ನಂಬಬೇಕು ಹೇಳಿ? ನಂಬೇ ನಂಬ್ತಾರೆ ಸರ್. ಮತ್ತೆ ಇಲ್ಲಿ ಬಂದ್ರೆ ನೋಡಿದ್ರೆ ಸರ್ ನಾವೇನು ಹೇಳ್ತಾ ಇದೀವಿ ಆ ನಂಬಿಕೆ ಅನ್ನೋದು ಖಂಡಿತ ಬಂದೇ ಬರುತ್ತೆ ಅವ್ರಿಗೆ. ಯಾಕಂದ್ರೆ ಇಷ್ಟೊಂದು ವೆರೈಟೀಸ್ ಇದೆ, ಅದು ಕೂಡ ಕ್ವಾಲಿಟಿ ವೈಸ್. ಸೊ ಇವರು ಆಲ್ರೆಡಿ ಕ್ವಾಲಿಟಿ ಬಗ್ಗೆ ತಿಳಿಸಿದ್ದಾರೆ, ಪದೇ ಪದೇ ನಾವು ತಿಳಿಸೋದು ಬೇಡ. ಯಾಕಂದ್ರೆ ನಾವು ಕೂಡ ಎಲ್ಲ ಕಡೆ ವಿಡಿಯೋ ಮಾಡ್ತಾ ಇರ್ತೀವಿ. ಬಟ್ ನೀವು ಬಂದು ನೋಡಿದಾಗ ಮಾತ್ರನೇ ನಿಮಗೆ ಕ್ವಾಲಿಟಿ ಇದು ಅರಿವು ಮೂಡುವಂಥದ್ದು. ಸೊ ಯಾರ್ಯಾರು ನೋಡ್ತಾ ಇದ್ದಾರೆ ವಿಡಿಯೋ, ಯಾರಿಗಾದ್ರೂ ಬೇಕು ಅಂದರೆ ಕ್ವಾಲಿಟಿದು ಖಂಡಿತವಾಗಿ ವಿಸಿಟ್ ಮಾಡ್ಬೋದು.